ತಮ್ಮ ಏನ್ wrightnews ಅಲ್ಲಿ ಏನ್ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ರೆ ಅದು 100ಕ್ಕೆ 100 ಭಾಗ ಸತ್ಯ ಆಗಿದೆ ಸರ್.
Wrightnews ಅವರು ಒಳ್ಳೆ ರೀತಿಯಲ್ಲಿ, wrightnews ಅವರು ಎಲೆಕ್ಷನ್ ಸ್ಟಾರ್ಟ್ ಆಗಿದ್ದರಿಂದ ಒಳ್ಳೆ ರೀತಿಯಲ್ಲಿ ಗಲ್ಲಿಗೆ ನುಗ್ಗಿ ಸುದ್ದಿ ಮಾಡಿದ್ದಾರೆ. ಇವ್ರಿಗೆ ಕಾಂಗ್ರೆಸ್ ಪರವಾಗಿ ಸಿ ಯೋಗೇಶ್ ಅವರು ಗೆದ್ದಿದ್ದ ಕಾರಣ ಆದ್ರಿಂದ ಇವರು ಸ್ವೀಟ್ ತಿನ್ನಿಸ್ತಾ ಇದ್ದೀವಿ.
Thank you. ಹಾಗೆ ಹುಡುಗರು ಹೇಳ್ದಂಗೆ,
ಊಟ ತಿಂಡಿ ಇಲ್ದೇನೆ.
ಹೌದು, ಹುಡುಗರು ಹೇಳ್ದಂಗೆ ನಾಮಿನೇಷನ್ ಫೈಲ್ ಆಗೋದಕ್ಕೆ ಮುಂಚೆಯಿಂದನೂ ಕೂಡ ನಾವು ಸುದ್ದಿ ಮಾಡ್ತಾ ಬಂದ್ವಿ. ಯಾರು ಎಷ್ಟೇ ಅಬ್ಬರ ಪ್ರಚಾರ ತಗೊಂಡ್ರು ಕೂಡ ನಾವು ಗಲ್ಲಿ ಗಲ್ಲಿಗಳನ್ನು ನುಗ್ಗಿದ್ವಿ. ಚಿಂದಿಯಾಯವರು, ಡಸ್ಟ್ಬಿನ್ ಅಲ್ಲಿ ಇರೋರು, ಭಿಕ್ಷುಕರು, ಪ್ರತಿಯೊಬ್ಬರು ಕೂಡ ನಾವು ಮಾತಾಡಿಸ್ತಾ ಬಂದ್ವಿ. ಅದು ground report, real ground report ಆಗಿತ್ತು. ಜನ ಕೊಟ್ಟಂತ ಆ ಒಂದು ರಿಸಲ್ಟ್ ಇದು.
ಎಲೆಕ್ಷನ್ ಮುಂಚೆನೂ ಕೂಡ ನಾವ್ ಹೇಳಿದ್ವಿ, 100ಕ್ಕೆ 200 ಭಾಗ ಯೋಗೇಶ್ವರ್ ಅವ್ರು ಗೆಲ್ತಾರೆ, ಚನ್ನಪಟ್ಟಣ ತಾಲೂಕಿನ ಜನ ಕೈ ಬಿಡೋದಿಲ್ಲ ಅಂತ. ಇದು 100ಕ್ಕೆ 100 ಭಾಗ ಸತ್ಯ ಆಗಿದೆ. ಇದು ಸತ್ಯದ ಗೆಲುವು, ಚನ್ನಪಟ್ಟಣ ತಾಲೂಕಿನ ಸ್ವಾಭಿಮಾನದ ಜನಗಳ ಗೆಲುವು. ಈ ಗೆಲುವು ಚನ್ನಪಟ್ಟಣ ತಾಲೂಕಿನ ಪ್ರತಿಯೊಬ್ಬ ಮತದಾರರಿಗೆ, ಚನ್ನಪಟ್ಟಣ ತಾಲೂಕಿನ ಜನತೆಗೆ ಈ ಗೆಲುವು ಅರ್ಪಣೆ.
ಹಾಗೆ ನಮ್ಮ ಸುದ್ದಿಗಳು ನೋಡ್ತಾ ಇದ್ರಾ?
ನೋಡ್ತಾ ಇದ್ದೀವಿ ಸರ್, ತುಂಬಾ ಅದ್ಭುತವಾಗಿ ಬರ್ತಾ ಇದೆ, ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದೀರಾ ಸರ್. ನಮ್ಗೆ ಅನ್ನಿಸ್ತಾ ಇತ್ತು, ನಮ್ಗೆ ನೀವು ಸುದ್ದಿಗಳು ಆಗ್ತಿತ್ತು ನೋಡಿ, ನಮ್ಗೆ ಆಲೆ ಗೆದ್ಬಿಟ್ವಿ ಅನ್ನೋ ಒಂದು ಸಂತೋಷದಲ್ಲಿದ್ವಿ ನಾವು. ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ರಿ. ಏನ್ wrightnews ಏನಿದೆ, ಅತಿ ಹೆಚ್ಚು ಗ್ರೌಂಡ್ ರಿಪೋರ್ಟ್ ಕೊಟ್ಟು ನಮ್ಮ ಕಾಂಗ್ರೆಸ್ ಪರವಾಗಿ ಒಲವು ತೋರಿಸಿದಂತವ್ರು ನೀವು.
ಓಕೆ, ಹಾಗೆ ಯಾರ ಪರವಾಗಿಂತ ವಾಸ್ತವಾಂಶ ತೋರಿಸ್ತಾ ಬಂದೆ, ಅದ್ ಯಾರಾದ್ರೂ ಹೋಗ್ಲಿ ಅಂತ.
ಹೌದೌದು,
ಆದ್ರೆ ಜನ ವಾಸ್ತವಾಂಶ ಹೇಳ್ತಾ ಹೋದ್ರು. ಸರ್ವೆ ಏನ್ ಹೇಳಿದ್ರು ನಾನ್ ಮತ್ತೆ ಕರೆಕ್ಟ್ ಆಗಿ ಹೇಳ್ತಾ ಇದ್ದೆ.
ಹೌದು ಸರ್, ತಾವು ಬೂತ್ ಮಟ್ಟದಲ್ಲಿ ಸರ್ವೆ ಮಾಡಿದಿರಿ. ಏನೇನೋ ಬೆಳಗ್ಗೆ 7 ಗಂಟೆ ಗಂಟೆನೂ ಯಾವ ಚಾನೆಲ್ಗಳು, ಅನೇಕ ಚಾನೆಲ್ಗಳು ಬೇರೆ ಬೇರೆ ರೀತಿ ಬಿಂಬಿಸಿದ್ರು. ಬಟ್ ಗ್ರೌಂಡ್ ರಿಪೋರ್ಟ್ ತಮ್ಮ ಏನ್ wrightnews ಅಲ್ಲಿ ಏನ್ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ರೆ ಅದು 100ಕ್ಕೆ 100 ಭಾಗ ಸತ್ಯ ಆಗಿದೆ ಸರ್.
ಏನ್ JDS ಭದ್ರಕೋಟೆ ಅಂತ ಇದ್ರು, ಇವತ್ತು ನಮ್ಮ ಕಾರ್ಯಕರ್ತರು JDS ನ ಭದ್ರಕೋಟೆ.
ಅಯ್ಯೋ.
ಇದು wrightnews.